ಬಿಜೆಪಿಯ dharmasthala chalo ಹೋರಾಟ ವಿಚಾರ ಬಿಜೆಪಿ ವಿರುದ್ಧ ಕುಣಿಗಲ್ ಶಾಸಕ ರಂಗನಾಥ್ ಕಿಡಿಕಾರಿರೋದು. ರಾಜ್ಯ ಬಿಜೆಪಿ ಅವರದ್ದು ದ್ವಂದ್ವ ನೀತಿ, ಮಗುವನ್ನು ಚೂಡ್ತಾರೆ ಹಾಗೆ ತೊಟ್ಲೂನು ತೂಗ್ತಾರೆ. ಧರ್ಮಸ್ಥಳ ವಿಚಾರದಲ್ಲಿ ಶಾಸಕರೆಲ್ಲರೂ ಭಕ್ತರಿದ್ದೇವೆ, ಮಂಜುನಾಥ ಸ್ವಾಮಿ ಪ್ರತಿಯೊಬ್ಬರ ಮನೆಯಲ್ಲಿದ್ದಾನೆ. ಡಿಸಿಎಂ ಡಿಕೆಶಿ ಹೇಳಿದಂತೆ ಷಡ್ಯಂತ್ರ ನಡೆದಿರೋದು ನಿಜ, ಸಂಸ್ಕೃತಿಯನ್ನ ಕೆಣಕುವ ಕೆಲಸ ಮಾಡ್ತಾ ಇದ್ದಾರೆ, ಬಿಜೆಪಿಯವರೇ ಮಾಡ್ತಾ ಇದ್ದಾರೆ ಅಂತ ಶಾಸಕ ರಂಗನಾಥ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ವಿಜೇಂದ್ರ ಅವರು ಯಾರೋ ಹೆಗಡೆ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರದು? ಸೌಜನ್ಯ ಅವರು.
ಸೌಜನ್ಯ ಅವ್ರು
ಅವ್ರ ಮನೆಗೆ ಹೋಗಿ ಬಂದಾದ್ಮೇಲೆ ಅವ್ರಿಗೂ ಸಹ ಬೆಂಬಲಿಸ್ತೇವೆ ಅಂತ ಒಂದ್ ಕಡೆ ಹೇಳ್ತಾರೆ, ಈ ಕಡೆ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೋಗ್ತಾರೆ, ಅಲ್ಲೂ ಸಹ ನಾವು ಬೆಂಬಲಿಸ್ತೇವೆ ಅಂತ ಹೇಳ್ತಾರೆ. ಏನು ದ್ವಂದ್ವ ನೀತಿ ಇದು? ಕೌರವಂಗೂ ಭಾವ ಪಾಂಡವರಿಗೂ ಭಾವ ಅಂತಾರ ನಡ್ಕೋತಾ ಇರೋಂಥದ್ದು ನನಗೆ ಭಾಳಷ್ಟು ನನಗೂ ಗೊಂದಲ ಆಗೋಯ್ತು. ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೇನೆ, ಭಾಳಷ್ಟು ಜನ ಶಾಸಕರ ಆದಿಯಾಗಿ, ಕಾಂಗ್ರೆಸ್ಸಿನ ಶಾಸಕರ ಆದಿಯಾಗಿ ಬಾ ಬಿ ಜೆ ಪಿಯವ್ರಿಗಿಂತ ಭಕ್ತಾದಿಗಳಿದ್ದೇವೆ. ಮಂಜುನಾಥ ಸ್ವಾಮಿ ಭಗವಂತನ ಆಶೀರ್ವಾದವನ್ನು ಪ್ರತಿಯೊಬ್ಬರು ಮನೆಯಲ್ಲೂ ನಮ್ಮೆಲ್ಲ ಸರ್ಕ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ನಾವೆಲ್ಲ ಆರಾಧಿಸ್ತೇವೆ. ಆ ಮಂಜುನಾಥ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿರೋಂಥದ್ದು. ಇವತ್ತೇನು ಒಂದು ಬಂದಿರೋಂಥ ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ತನಿಖೆ ಮಾಡಿ ಅಂತ ಹೇಳಿರೋದಂತೂ ಸಹಜ. ವೀರೇಂದ್ರ ಹೆಗ್ಗಡೆ ಅವರು ಸಹ ಸ್ವಾಗತಿಸಿದ್ದಾರೆ. ಈಗ ನಾನು ಸಹ ಶನಿವಾರ ನನ್ನ ಕುಣಿಗಲ್ ತಾಲೂಕಿಂದ ಸುಮಾರು ಇನ್ನೂರೈವತ್ತು ವಾಹನದಲ್ಲಿ ಮಂಜುನಾಥನ ದರ್ಶನ ಪಡೀಲಿಕ್ಕೆ ಹೋಗ್ತಾ ಇದ್ದೇನೆ. ನೈತಿಕವಾದಂಥ ಬೆಂಬಲವನ್ನು ಕೊಡಲಿಕ್ಕೆ ಇದ್ದೇವೆ. ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ದಂಗೆ ಕೆಲವು ಷಡ್ಯಂತ್ರಗಳು ನಡೆದಿರೋಂಥದ್ದು ನಿಜ. ಆ ಕಾರಣಕ್ಕೋಸ್ಕರ ನಾವೆಲ್ಲ ಇವತ್ತು ತನಿಖೆನ ಆಗ್ರಹ ಮಾಡಿರೋಂಥ ಹಿನ್ನೆಲೆಯಲ್ಲಿ ಆದಷ್ಟು ಸತ್ಯ ಹೊರಬರಲಿ ಅನ್ನೋದನ್ನು ನಾವೆಲ್ಲ ಸ್ವಾಗತಿಸ್ತೇವೆ. ಮುಂದಿನ ದಿನಗಳಲ್ಲಿ ಇವತ್ತು ಯಾವ ರೀತಿ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಮತ್ತು ಪ್ರತಿಯೊಂದು ಭಾವನೆಗಳನ್ನು ಯಾವ ರೀತಿ ಕೆದಕೆ ಕೊಟ್ಟಿರೋಂಥ ಬಿ ಜೆ ಪಿಯವರಿಗೆ ತಕ್ಕ ಉತ್ತರ ಕೊಡ್ತೇವೆ ಅನ್ನೋದನ್ನ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ವಿಜಯೇಂದ್ರ ಅವರು ಯಾರೋ ಹೆಗಡೆ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರದು? ಸೌಜನ್ಯ ಅವರು.
ಸೌಜನ್ಯ ಅವ್ರು.
ಅವ್ರ ಮನೆಗೆ ಹೋಗಿ ಬಂದಾದ್ಮೇಲೆ ಅವ್ರಿಗೂ ಸಹ ಬೆಂಬಲಿಸ್ತೇವೆ ಅಂತ ಒಂದ್ ಕಡೆ ಹೇಳ್ತಾರೆ, ಈ ಕಡೆ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೋಗ್ತಾರೆ, ಅಲ್ಲೂ ಸಹ ನಾವು ಬೆಂಬಲಿಸ್ತೇವೆ ಅಂತ ಹೇಳ್ತಾರೆ. ಏನು ದ್ವಂದ್ವ ನೀತಿ ಇದು? ಕೌರವಂಗೂ ಭಾವ ಪಾಂಡವರಿಗೂ ಭಾವ ಅಂತಾರ.
ಬಿಜೆಪಿಯವರ ನಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಂಗನಾಥ್ ಅವರು, ಕುಣಿಗಲ್ ಶಾಸಕರು ಈ ರೀತಿಯಾದಂಥ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದ್ವಂದ್ವ ನೀತಿಯನ್ನ ಇಲ್ಲಿ ಬಿಜೆಪಿಗರು ಅನುಸರಿಸ್ತಾ ಇದ್ದಾರೆ. ಒಂದೇ ಥರದ ನಿಲುವು ಅಥವಾ ಒಂದೇ ಥರದ ಸ್ಟ್ಯಾಂಡನ್ನು ತೆಗೆದುಕೊಳ್ತಾ ಇಲ್ಲ. ಈ ಕಡೆ ಎಲ್ಲ ಕಡೆಯಲ್ಲೂ ಕೂಡ ಭೇಟಿ ಕೊಡ್ತಾರೆ, ಎಲ್ಲ ಕಡೆಯಲ್ಲೂ ಕೂಡ ಚರ್ಚೆಯನ್ನು ಮಾಡ್ತಾರೆ, ನಿಮಗೆ ನಮ್ಮ ಸಪೋರ್ಟ್ ಇದೆ, ನಿಮಗೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ರಾಜಕೀಯವಾಗಿ ನೋಡೋದಾದರೆ ದ್ವಂದ್ವ ನೀತಿ ಅವರದ್ದು ಅನ್ನೋದನ್ನು ಇಲ್ಲಿ ಕುಣಿಗಲ್ ಶಾಸಕ ರಂಗನಾಥ್ ಅವರು ಹೇಳ್ತಾ ಇರೋದು. ಬಿಜೆಪಿಯ ವಿರುದ್ಧ ಈ ರೀತಿಯಾಗಿ ಕಿಡಿಕಾರ್ತಾ ಇದ್ದಾರೆ. ನೋಡಿ, ಬಿಜೆಪಿ ಪಾದಯಾತ್ರೆ ಅಥವಾ ಸಮಾವೇಶ ಅಂತ ಬಂದಾಗ ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರುಗಳ ಸ್ಟೇಟ್ಮೆಂಟ್ ಇದೇ ಆಗಿತ್ತು. ಎಸ್ ಐ ಟಿ ತನಿಖೆ ಅಂತಂದಾಗ ನೀವು ಮಾತಾಡಲಿಲ್ಲ, ಎಸ್ ಐ ಟಿ ತನಿಖೆ ಬೇಡ ಅಂತ ಪಟ್ಟು ಹಿಡಿಲಿಲ್ಲ, ಎಸ್ ಐ ಟಿಗೆ ಯಾಕೆ ತನಿಖೆಗೆ ವಹಿಸಬೇಕು ಅಂತ ಹೇಳಿ ಪಾದಯಾತ್ರೆ ಮಾಡಲಿಲ್ಲ, ಅಥವಾ ಅಲ್ಲಿ ಸ್ಥಳ ಮಹಜರು ಇನ್ನೊಂದು ಮತ್ತೊಂದು ಅಂತ ಹೋದಾಗಲೂ ಕೂಡ ನೀವು ತುಟಿಕ್ ಪಿಟಕ್ ಅನ್ಲಿಲ್ಲ. ಯಾವಾಗ ಅಲ್ಲಿ ಏನೂ ಇಲ್ಲ, ಇದೊಂದು ಷಡ್ಯಂತ್ರ ಅನ್ನೋದು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಅಥವಾ ಶವಗಳು ಸಿಗ್ಲಿಲ್ವೋ ಆಗ ನೀವು ರೊಚ್ಚಿಗೆದ್ದಿದ್ದೀರಾ.